ಇದನ್ನ ದಯವಿಟ್ಟು ಹೃದಯದಲ್ಲಿ ಭರವಸೆ ಇಟ್ಕೊಳ್ಳಿ. ನಿಮಗ್ ಸಂಭವಿಸಿರೋದು ಏನೇ ಸಂಭವಿಸಿದ್ರು ಅದೆಲ್ಲವೂ ದೇವರ ಯೋಜನೆಯ ಒಂದು ಭಾಗ. ಅದು ಏನೇ ಇರ್ಬೋದು, ನಿಮ್ಮ ಜೀವನದಲ್ಲಿ ಏನೇ ಇರ್ಬೋದು, ಅದೆಲ್ಲವೂ ದೇವರ ಯೋಜನೆಯ ಒಂದು ಭಾಗವೇ, ಒಂದು ಅಂಗವೇ. ಅದೊಂದು ಆ ಯೋಜನೆಯಲ್ಲಿ ಏನೋ ಒಂದೊಂದೊಂದೊಂದು ಫೀಚರ್ಸ್ ಅಂತ ನಾವು ಹೇಳ್ಬೋದು. ಸೊ ಆ ಎಲ್ಲ ಹಂತಗಳನ್ನ ತಲುಪಿದ ನಂತರ ನೀವು ಸಿದ್ಧಿಗೆ ಬರ್ತೀರ ಅನ್ನೋದನ್ನು ದೇವ್ರಿಗೆ ಗೊತ್ತಿದೆ. ನಿಮ್ಮನ್ನ ಸಂಪೂರ್ಣತೆಗೆ ತರ್ತಾರೆ ಅನ್ನೋದು ದೇವ್ರಿಗೆ ಗೊತ್ತಿದೆ. ಸೊ ದೇವರು ನಿಮ್ಮ ಬಗ್ಗೆ ಏನ್ರಿ ಭರವಸೆಯಿಂದ ಇದ್ದಾರೆ, ಧೈರ್ಯದಿಂದ ಇದ್ದಾರೆ. ಆದ್ರೆ ನಾವು ನೀವೇ ಹೆದರಿಕೆಯಿಂದ ಏನ್ರಿ, ನಾವೊಂದು ಗಲಿಬಿಲಿಯಿಂದ, ನಾವೊಂದು ನಮಗೆ ನಿರಾಸಕ್ತಿ ಮತ್ತು ನಿರೀಕ್ಷೆ ಇಲ್ಲದಿರುವಂತ ರೀತಿಯಲ್ಲಿ ನಾವಿರ್ತೀವಿ. ಆದ್ರೆ ದೇವರ ಆ ರೀತಿ ಇಲ್ಲದಂತೆ ನಮ್ಮ ಮೇಲೆ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಅದನ್ನ ಕಥೋಲಿಕ ಭಾಷಾಂತರದಲ್ಲಿ ಎಫೆಸ 1:11 ಈ ರೀತಿಯಲ್ಲಿ ಇರುತ್ತೆ: ದೈವ ಯೋಜನೆಯಂತೆಯೇ ಸಕಲವೂ ಸಂಭವಿಸುತ್ತದೆ. ದೇವರು ಆದಿಯಲ್ಲೇ ಸಂಕಲ್ಪಿಸಿದಂತೆ ತಮ್ಮ ಚಿತ್ತಕ್ಕನುಗುಣವಾಗಿ ಕ್ರಿಸ್ತ ಯೇಸುವಿನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ತಮ್ಮವರನ್ನಾಗಿ ಆರಿಸಿ.